ಎಲ್ಲರಿಗೂ ನಮಸ್ಕಾರಗಳು. ಬರಗಾಲ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಬರಗಾಲವು ಅಪಾಯಕಾರಿ ಸ್ಥಿತಿಯಾಗಿದ್ದು ಅದು ಜೀವನದ ಗುಣಮಟ್ಟವನ್ನು ಕಡಿಮೆ ಮಾಡುತ್ತದೆ. ಬರಗಾಲವನ್ನು ಹಾನಿಕಾರಕ ಪರಿಣಾಮಗಳನ್ನು ಹೊಂದಿರುವ ನೈಸರ್ಗಿಕ ವಿಕೋಪ ಎಂದು ಕರೆಯಲಾಗುತ್ತದೆ. ವಿವರಣೆ: ಒಂದು ಪ್ರದೇಶವು ನೀರಿನ ಕೊರತೆಯನ್ನು ಎದುರಿಸಿದಾಗ ಸಾಮಾನ್ಯವಾಗಿ ಬರ ಸಂಭವಿಸುತ್ತದೆ. ಇದು ಮುಖ್ಯವಾಗಿ ಕಡಿಮೆ ಮಳೆಯ ಕಾರಣ. ಇದರ ಜೊತೆಗೆ ಬರಗಾಲಗಳು ಮಾನವ ಕುಲ ಮತ್ತು ವನ್ಯಜೀವಿಗಳಿಗೆ ಮಾರಕವೆಂದು ಸಾಬೀತಾಗಿದೆ. ಇದಲ್ಲದೆ ಬರವು ರೈತನಿಗೆ ಅತ್ಯಂತ ಅಪಾಯಕಾರಿಯಾಗಿದೆ. ಅವರಿಗೆ ಸಾಕಷ್ಟು ನೀರು ಪೂರೈಕೆಯಾಗದ ಕಾರಣ ಅವರ ಬೆಳೆಗಳು ಒಣಗುತ್ತಿದ್ದಾವೆ. ಇದು ಅವರ ಏಕೈಕ ಆದಾಯವಾಗಿರುವುದರಿಂದ ಆತಂಕಕ್ಕೆ ಕಾರಣವಾಗಿದೆ. ಇದಲ್ಲದೆ ಬರವು ಪರಿಸರ ಮತ್ತು ಮನುಕುಲಕ್ಕೆ ಹಲವಾರು ಇತರ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಬರಗಾಲಕ್ಕೆ ಪ್ರಮುಖ ಕಾರಣಗಳು ಅರಣ್ಯನಾಶ, ಜಾಗತಿಕ ತಾಪಮಾನವು. ಬರಗಾಲದಿಂದಾಗುವ ಪರಿಣಾಮಗಳು. ಬರಗಾಲವು ಗಂಭೀರ ವಿಪತ್ತು. ಇದು ಇಡೀ ಮಾನವ ಕುಲ, ವನ್ಯಜೀವಿ ಮತ್ತು ಸಸ್ಯವರ್ಗದ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ. ಬರಗಾಲದಿಂದ ಚೇತರಿಸಿಕೊಳ್ಳಲು ಸಾಕಷ್ಟು ಸಮಯ ಬೇಕಾಗುತ್ತದೆ. ಇದು ಜೀವನದ ಮೇಲೆ ಗಂಭೀರ ಸ್ಥಿತಿಯಾಗಿದೆ. ಇದು ಕೃಷಿ ಕ್ಷೇತ್ರದಲ್ಲಿ ಹೆಚ್ಚು ಹಾನಿ ಮಾಡುತ್ತದೆ. ಉದಾಹರಣೆಗೆ ರೈತರು ಬೆಳೆ ಉತ್ಪಾದನೆ, ಜಾನುವಾರು ಉತ್ಪಾದನೆ ನಷ್ಟವನ್ನು ಅನುಭವಿಸುತ್ತಾರೆ. ಬರಗಾಲದಿಂದ ಜನರ ಆರ್ಥಿಕ ಪರಿಸ್ಥಿತಿ ಹದಗೆಡುತ್ತದೆ ಮತ್ತು ಅವರು ಖಿನ್ನತೆಯಿಂದ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಉಪಸಂಹಾರ: ಬರಗಾಲವು ಒಂದು ದುರಂತ ನೈಸರ್ಗಿಕ ವಿಕೋಪಗಳಲ್ಲಿ ಒಂದಾಗಿದೆ. ಇದು ಜೀವಹಾನಿ, ಸಸ್ಯವರ್ಗಕ್ಕೆ ಕಾರಣವಾಗುತ್ತದೆ. ಸಾವಿರಾರು ಜನರ ಜೀವ ಉಳಿಸಲು ಬರ ತಡೆಯಬೇಕು ಮತ್ತು ನಾಗರಿಕರ ಸರ್ಕಾರ ಕೈ ಜೋಡಿಸಬೇಕು. ಬರಗಾಲವು ಒಂದು ದುರಂತ ನೈಸರ್ಗಿಕ ವಿಕೋಪಗಳಲ್ಲಿ ಒಂದಾಗಿದೆ. ಇದು ಜೀವಹಾನಿ, ಸಸ್ಯವರ್ಗಕ್ಕೆ ಕಾರಣವಾಗುತ್ತದೆ. ಸಾವಿರಾರು ಜನರ ಜೀವ ಉಳಿಸಲು ಬರ ತಡೆಯಬೇಕು ಮತ್ತು ನಾಗರಿಕರು ಸರ್ಕಾರ ಕೈ ಜೋಡಿಸಬೇಕು ಬರಗಾಲವನ್ನು ತಡೆಯಲು. ನಿಮಗೂ ಕೂಡ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.